ಬಹುಮಾನದ ಪ್ರಾಯೋಜಕರು ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀ ಅಪ್ಪ ಸಾಹೇಬ್ ಪಟ್ಟಣ್ ಶೆಟ್ಟಿ ಸರ್ ಅವರು. ಹಾಗೆ ಎರಡನೆಯದಾಗಿ ತಯಾರಿಯಲ್ಲಿರಬೇಕು ವಿಠ್ಠಲ ಹನುಮಂತಪ್ಪ ವಾಗ್ಮೋರೆ. ಜೋರಾದ ಚಪ್ಪಾಳೆಯ ಮೂಲಕ ಒಂದು ಹಸುಗಳನ್ನ ಬೆಳೆಸಿರ್ತಕ್ಕಂಥ ರೈತರಿಗೆ ತಾವೆಲ್ಲರೂ ಕೂಡ ಸ್ಫೂರ್ತಿಯನ್ನು ತುಂಬಬೇಕು. ಜೋರಾದ ಚಪ್ಪಾಳೆಯ ಮೂಲಕ ಅಪ್ಪಣ್ಣ ಮಾರುತಿ ಗಡ್ಕರಿ ಸಾಕಿನ ಕನಕವಾಡಿ ತಾಲೂಕು ರಾಯಬಾಗ್ ಅವರು ಎರಡು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಆಯ್ಕೆಯಾಗಿದೆ. ಹಾಗೆ ಮುಂದಿನ ತಯಾರಿಯಲ್ಲಿ ವಿಠ್ಠಲ ಹನುಮಂತ ವಾಗ್ಮೋರೆ ಸಾಕಿನ ವಿಜಯಪುರ ನಾಲ್ಕು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಪ್ರಾಯೋಜಕರಾಗಿರ್ತಕ್ಕಂಥ ಬಿ ಎಲ್ ಡಿ ಸಂಸ್ಥೆ ವಿಜಯಪುರ. ಎರಡನೇದಾಗಿ ವಿಠ್ಠಲ ಹನುಮಂತ ವಾಗ್ಮೋರೆ ನಾಲ್ಕು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಪಡೆದುಕೊಂಡಿದೆ. ಮೊದಲನೇದು ಅಪ್ಪಣ್ಣ ಮಾರುತಿ ಗಡ್ಕರಿ ಅವರದು ಹತ್ತು ಗ್ರಾಮದ ಚಿನ್ನದ ಪದಕ, ಪ್ರಾಯೋಜಕರು ಸನ್ಮಾನ್ಯ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಮಾಜಿ ಸಚಿವರು. ಜೋರಾದ ಚಪ್ಪಾಳೆಯ ಮೂಲಕ ಸ್ವಲ್ಪ ದಯವಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ರೈತ ಬಂಧುಗಳಲ್ಲಿ ಅವು ದನಗಳು ಬೆದರುವುದರಿಂದ ತಾವೆಲ್ಲರೂ ಹಿಂದಕ್ಕೆ ಸರಿದು ಶಾಂತ ರೀತಿಯಿಂದ ಕೆಳಗೆ ಕೂತ್ಕೊಂಡ್ರೆ ತಮಗೆಲ್ಲ ನೋಡ್ಲಿಕ್ಕೆ ಅವಕಾಶ ಸಿಗ್ತಾ ಇದೆ. ದಯವಿಟ್ಟು ತಮ್ಮ ಎಲ್ಲಾ ರೈತ ಬಂಧುಗಳು. ಎರಡನೇದಾಗಿ ವಿಠ್ಠಲ ಹನುಮಂತ ವಾಗ್ಮೋರೆ ಸಾಕಿನ ವಿಜಯಪುರ ನಾಲ್ಕು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಆಗಿದೆ. ಹತ್ತು ಗ್ರಾಂ ಚಿನ್ನದ ಪದಕವನ್ನು ಬಹುಮಾನವಾಗಿ ಪಡೆದುಕೊಂಡಿದೆ. ಈ ಒಂದು ಪ್ರಾಯೋಜಕರು ಬಿ ಎಲ್ ಡಿ ಸಂಸ್ಥೆ ವಿಜಯಪುರ. ಮೂರನೇ ತಯಾರಿ ತಾನಾಜಿ ತುಕಾರಾಮ್ ಪಡ್ತಾರೆ ಸಾಕಿನ್ ಪಡ್ತಾರವಾಡಿ ತಾಲೂಕು ಅಥಣಿ ಆರು ಹಲ್ಲಿನ ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಹತ್ತು ಗ್ರಾಂ ಚಿನ್ನದ ಪದಕ ಬಿಡಿಸಿಸಿ ಬ್ಯಾಂಕ್ ಪ್ರಾಯೋಜಕತ್ವದಲ್ಲಿ. ಮೂರನೆಯದಾಗಿ ತಾನಾಜಿ ತುಕಾರಾಮ್ ಪಡ್ತಾರೆ ಸಾಕಿನ್ ಪಡತಾರವಾಡಿ ತಾಲೂಕು ಅಥಣಿ ಆರು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಅವರು ತಮ್ಮ ಹಸುವೊಂದಿಗೆ ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಪಡೆದುಕೊಳ್ಳಬೇಕು. ಇದರ ಒಂದು ಪ್ರಾಯೋಜಕತ್ವ ಬಿಡಿಸಿಸಿ ಬ್ಯಾಂಕ್ ವಿಜಯಪುರ. ಹಾಗೆ ನಾಲ್ಕನೆಯದಾಗಿ ತಯಾರಿಯಲ್ಲಿರಬೇಕು ಬಾಬು ಸಾಬು ತಳವಾರ್ ಸಾಕಿನ್ ಸಾರ್ವಾಡ್ ತಾಲೂಕ್ ಬಬಲೇಶ್ವರ್ ಕಿಲಾರಿ ಆಕಳು ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಹತ್ತು ಗ್ರಾಂ ಚಿನ್ನದ ಪದಕ, ಪ್ರಾಯೋಜಕರು ಸಿದ್ದೇಶ್ವರ ಸಂಸ್ಥೆ. ನಾಲ್ಕನೇ ನಂಬರ್ ತಯಾರಿಯಲ್ಲಿರಬೇಕು.
ದಯವಿಟ್ಟು ಎಲ್ಲ ರೈತ ಬಂಧುಗಳು ಹಿಂದ್ಗಡೆ ಸರಿದು ನಿಂದಿರ್ಬೇಕು, ಯಾಕಂದ್ರೆ ಅವು ಆಕಳ ಬೆದರ್ತಾವು. ಹಸುಗಳು ಮೂಕ ಪ್ರಾಣಿಗಳು. ದಯವಿಟ್ಟು ತಾವು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕೆಳಗೆ ಕೂತ್ಕೊಂಡ್ರೆ ಎಲ್ಲಾರು ತಮಗೆಲ್ಲರಿಗೂ ಕಾಣ್ತೈತಿ. ದಯವಿಟ್ಟು ಅದರಿಂದ ಅವು ಬೆದರ್ತಾವು. ನಾಲ್ಕನೆಯದಾಗಿ ಈಗ ಮೂರನೇದು ಆಗಮಿಸ್ಬೇಕು ತಾನಾಜಿ ತುಕಾರಾಮ್ ಪಡ್ತಾರೆ, ಸಾಕಿನ್ ಪಡ್ತಾರವಾಡಿ, ತಾಲೂಕ್ ಅಥಣಿ. ಆ ಆರು ಹಲ್ಲಿನ ಹೋರಿ ಜಾತ್ರಾ ಚಾಂಪಿಯನ್ ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಬಹುಮಾನವಾಗಿ ಪಡೆದುಕೊಂಡಿದೆ. ಪ್ರಾಯೋಜಕರು ಬಿಡಿಸಿಸಿ ಬ್ಯಾಂಕ್ vijayapura. ನಾಲ್ಕನೆಯದಾಗಿ ನಾಲ್ಕನೆಯದಾಗಿ ಬಾಬು ಸಾಬು ತಳವಾರ್ ಸಾಕಿನ್ ಸಾರ್ವಾಡ್ ಬಬಲೇಶ್ವರ್ ಕಿಲಾರಿ ಆಕಳು ಜಾತ್ರಾ ಚಾಂಪಿಯನ್ ಹತ್ತು ಗ್ರಾಮದ ಚಿನ್ನದ ಪದಕ, ಸಿದ್ದೇಶ್ವರ ಸಂಸ್ಥೆ ಪ್ರಾಯೋಜಕತ್ವ. ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ನಾಲ್ಕನೆಯದಾಗಿ ಬಾಬು ಸಾಬು ತಳವಾರ್ ಸಾಕಿನ್ ಸಾರ್ವಾಡ್ ಕಿಲಾರಿ ಆಕಳು ಜಾತ್ರಾ ಚಾಂಪಿಯನ್ ಹತ್ತು ಗ್ರಾಮದ ಚಿನ್ನದ ಪದಕವನ್ನು ಪಡೆದುಕೊಳ್ಳಲು ಆಗಮಿಸಬೇಕು. ಮುಂದಿನ ತಯಾರಿಯಲ್ಲಿ ರಾಜುಗೌಡ ಗುರುನಗೌಡ ಬಿರಾದಾರ್ ತಯಾರಿಯಲ್ಲಿರಬೇಕು. ಕಿಲಾರಿ ಆಕಳು. ಈ ಒಂದು ವ್ಯಾಪಾರಸ್ಥರ ಹಾಗೆ ಐದನೆಯದಾಗಿ ರಾಜುಗೌಡ ತಾನಾಜಿ ತುಕಾರಾಮ್ ಪಡ್ತಾರೆ ಅವರ ಬಹುಮಾನ ಬದಲಾವಣೆ ಆಗಿದೆ, ಅದನ್ನು ಬದಲಾಯಿಸಿಕೊಂಡು ಹೋಗ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ನೋಡ್ರಿ, ತಾನಾಜಿ ತುಕಾರಾಮ್ ಪಡ್ತಾರೆ. ಹಾಗೆ ಐದನೆಯದಾಗಿ ರಾಜುಗೌಡ ಗುರುಗೌಡ ಬಿರಾದಾರ್ ಸಾಕಿನ್ ಹತ್ತರ್ಕ ತಾಲೂಕು ಇಂಡಿ ಕಿಲಾರಿ ಆಕಳ ಮಣಕ ಜಾತ್ರಾ ಚಾಂಪಿಯನ್ ಆಗಿ ಆಯ್ಕೆಯಾಗಿದೆ. ಐವತ್ತು ಸಾವಿರ ರೂಪಾಯಿ ಚೆಕ್ ಅನ್ನ ವ್ಯಾಪಾರಸ್ಥರ ಸಂಘ ವಿಜಯಪುರ ಅವರ ಪ್ರಾಯೋಜಕತ್ವದಲ್ಲಿ. ಹಾಗೆ ಆರನೇ ಬಹುಮಾನ ತಯಾರಿಯಲ್ಲಿ ರಾಮಣ್ಣ ಗುರುಲಿಂಗಪ್ಪ ಉಕ್ಕಲಿ ಅವರ ತಯಾರಿಯಲ್ಲಿರ್ಬೇಕು. ಮಹಾನಗರ ಪಾಲಿಕೆ ಪ್ರಾಯೋಜಕತ್ವ ಮುಂದಿನ ತಯಾರಿ. ರಾಮಣ್ಣ ಗುರುಲಿಂಗಪ್ಪ ಉಕ್ಕಲಿ ಆರನೇ ಬಹುಮಾನ ಎತ್ತಿನ ಜೋಡಿ ಜಾತ್ರಾ ಚಾಂಪಿಯನ್ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಅನ್ನ ಮಹಾನಗರ ಪಾಲಿಕೆ ಪ್ರಾಯೋಜಕರಾಗಿರುತ್ತಾರೆ. ಆ ಒಂದು ಬಹುಮಾನವನ್ನ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.